Welcome back to Gayi Nutrition Kitchen. ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿ ನನ್ನ ಹೊಸ ವಿಡಿಯೋಗಳನ್ನು ನೀವು ನೋಡಬಹುದು.
ಸ್ನೇಹಕ್ಕೆ ಅರ್ಥನೇ ಇಲ್ಲ, ಇಬ್ಬರು ಸ್ನೇಹಿತರು ಕಷ್ಟ ಪಡದೆ. ಸ್ನೇಹಿತ ಎಂದು ಒಪ್ಪಿಕೊಂಡ ಮೇಲೆ ಒಳ್ಳೇದು ಕೆಟ್ಟದು ಎಲ್ಲ ನಮದೇ. ದುಡ್ಡಿರಲಿ ಇಲ್ದಿರಲಿ, ನಗುವಿನ ಒಡೆಯ ಗೆಳೆಯ. ಲಬ್ಬಿರಲಿ ಲಾಸಿರಲಿ, ಬೆಂಬಲದ ಬೆಟ್ಟವೋ ಗೆಳೆಯ. ಸ್ವಾರ್ಥವಿಲ್ಲದಿದ್ರೆ ಹೆಂಡತಿ ಮಕ್ಕಳೆಲ್ಲ, ಕಿತ್ತು ತಿನ್ನದಿದ್ರೆ ಬಂಧುಗಳೇ ಅಲ್ಲ. ಸ್ನೇಹ ಒಂದೇ ನಿಸ್ವಾರ್ಥ.
ಹಾಯ್ ಫ್ರೆಂಡ್ಸ್, ಇದು ನಾವು ಪ್ರತಿ ತಿಂಗಳು ಮಂತ್ಲಿ ಮೀಟಿಂಗ್ಗೆ ಹೋದಾಗ ಊಟ ಮಾಡುವಂತಹ ಹೋಟೆಲ್ ಆಗಿರುತ್ತೆ. ಈ ಹೋಟೆಲ್ನ ವಿಶೇಷತೆ ಏನು ಅಂತಂದರೆ, ಕಂಪ್ಲೀಟ್ ನಮಗೆ ನ್ಯೂಟ್ರಿಷನ್ ಫುಡ್ಡೇ ಸಿಗುತ್ತೆ. ಯಾವ ರೀತಿ ನಾವು ಮನೆಯಲ್ಲಿ ಊಟ ಮಾಡ್ತೀವಿ, ತರಕಾರಿ, ಸೊಪ್ಪು, ಕಾಳು, ಅದೇ ರೀತಿಯಾದಂತಹ ಎಲ್ಲ ಮೆನು ಕೂಡ ಇಲ್ಲಿ ಸಿಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ನ್ಯೂಟ್ರಿಷನ್ ಫುಡ್ಡನ್ನೇ ಸೇವನೆ ಮಾಡಿ. Thank you for watching this video.